ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇದು ಪ್ರಾದೇಶಿಕ ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. REI ಮೈಸೂರಲ್ಲಿರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. 2020ರಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಪ್ರಾಥಮಿಕ ಶಿಕ್ಷಕರು ಸೇರಿದಂತೆ ಇನ್ನೂ ಅನೇಕ ಬೇರೆ ಬೇರೆ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ 10ನೇ ತರಗತಿ, 12ನೇ ತರಗತಿ, ಡಿ.ಎಡ್, ಬಿ.ಎಡ್ ಪಾಸಾದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದೊಂದು ನೇರ ನೇಮಕಾತಿ ಇರುತ್ತದೆ. ಯಾವುದೇ ರೀತಿ ಎಕ್ಸಾಮ್ ಇಲ್ಲ, ಯಾವುದೇ ರೀತಿ ಫೀಸ್ ಕೂಡ ಇರೋದಿಲ್ಲ. ನೇರ ಸಂದರ್ಶನ ಮೂಲಕ ಇರ್ತಕ್ಕಂಥ ನೇಮಕಾತಿಯಾಗಿದೆ. ವೇತನ 21,000ದಿಂದ 54,000ವರೆಗೆ ಸ್ಯಾಲ್ರಿ ಇರ್ತಕ್ಕಂಥ ಒಂದು ಹುದ್ದೆಗಳಾಗಿವೆ. ಪಿಜಿಟಿ, ಟಿಜಿಟಿ ಹುದ್ದೆಗಳಾಗಿವೆ. ತಮಗೆ ಈ ವಿಡಿಯೋದಲ್ಲಿ ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಅಂದರೆ ಉದ್ಯೋಗ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ಮಾಹಿತಿ ನೋಡುವಾಗ ಏನು ಮಾಹಿತಿ ಬಂದಿದೆ ಅಂತ ನೋಡಿ ಫ್ರೆಂಡ್ಸ್, ಮಾಹಿತಿ ರೀತಿ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದು ಪ್ರಾದೇಶಿಕ ಶಿಕ್ಷಣ ಸಂಸ್ಥೆ ಮೈಸೂರಾಗಿರುತ್ತದೆ. RIE ನೇಮಕಾತಿಯಾಗಿದೆ. ಇಲ್ಲಿ ಒಟ್ಟು ಖಾಲಿರ್ತಕ್ಕಂಥ ಹುದ್ದೆಗಳು 37 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಉದ್ಯೋಗ ಸ್ಥಳ ಮೈಸೂರಾಗಿ ಬರುತ್ತದೆ. ಹುದ್ದೆಗಳ ಹೆಸರು ಪಿಜಿಟಿ, ಟಿಜಿಟಿ ಹುದ್ದೆಗಳಾಗಿವೆ. ಸ್ಯಾಲ್ರಿ ಬಂದ್ಬಿಟ್ಟು 21,250ರಿಂದ 54,000 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ REI ಮೈಸೂರ ನೇಮಕಾತಿ 2025 ಅರ್ಹತೆ ವಿವರ ಕೊಟ್ಟಿದ್ದಾರೆ. REI ಮೈಸೂರದ ಅರ್ಹತಾ ವಿವರಗಳು: ಪಿಜಿಟಿ ಹುದ್ದೆಗಳಿಗೆ ಬಿ.ಎಡ್ ಸ್ನಾತಕೋತ್ತರ ಪದವಿ, ಆಮೇಲೆ MS, MA, MSc ಸ್ನಾತಕೋತ್ತರ ಪದವಿ ಆದರೂ ಅಪ್ಲೈ ಮಾಡ್ಬೋದು. ಆಮೇಲೆ ಪ್ರಯೋಗಾಲಯ ಸಹಾಯಕ ಹುದ್ದೆಗಳಿಗೆ diploma, BSc, BE, BTech, sorry BE ಆದರೂ ಅಪ್ಲೈ ಮಾಡ್ಬೋದು. ಅದೇ ರೀತಿ ಟಿಜಿಟಿ ಹುದ್ದೆಗಳಿಗೆ BSc, B.Ed, BA B.Ed, BSc, BSc B.Ed ಪಾಸವರು BEd ಆದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಕೆಲಸದ ಅನುಭವ ಶಿಕ್ಷಕ WT ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ ಡಿಪ್ಲೊಮಾ ಪದವಿ, BSc, B.Ed ಪಾಸವರು ಅಪ್ಲೈ ಮಾಡ್ಬೋದು. ಇನ್ನು ಪ್ರಾಥಮಿಕ ಶಿಕ್ಷಕರ ಹುದ್ದೆಗಳಿಗೆ 12ನೇ ತರಗತಿ, ಡಿ.ಎಡ್, ಬಿ.ಎಡ್ ಮತ್ತು ಬಿ.ಐಇ.ಎಡ್ ಪಾಸವರು ಅಪ್ಲೈ ಮಾಡ್ಬೋದು. ಅದೇ ರೀತಿ ಪೂರ್ವ ಪ್ರಾಥಮಿಕ ಶಿಕ್ಷಕರ ಹುದ್ದೆಗಳಿಗೆ 12ನೇ ತರಗತಿ ಡಿ.ಎಡ್ ಆದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಆಮೇಲೆ ವೃತ್ತಿಪರ ಶಿಕ್ಷಕರಿಗೆ ಡಿಪ್ಲೊಮಾ, BSc, BCA ಪದವಿ ಆದರೂ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಸಹಾಯಕ ಗ್ರಂಥಪಾಲಕ ಹುದ್ದೆಗಳಿಗೆ MLIB, MLIB, M lab science, MLIC ಅದರ ಅಪ್ಲೈ ಮಾಡ್ಬೋದು. ಅರೆ ವೃತ್ತಿಪರ ಸಹಾಯಕ ಹುದ್ದೆಗಳಿಗೆ ಗ್ರಂಥಾಲಯದಲ್ಲಿ BLB, S BL BLIL sorry BL BLB, BLBS, BLICS ಆದರೂ ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇನ್ನು ತಂತ್ರಜ್ಞ ಹುದ್ದೆಗಳಿಗೆ 10ನೇ ತರಗತಿ, ಡಿಪ್ಲೊಮಾ, 12ನೇ ತರಗತಿ ಆದರೂ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಸ್ಯಾಲರಿ ಕೂಡ ಕೊಟ್ಟಿದ್ದಾರೆ, ಆ ವಯೋಮಿತಿ ಕೂಡ ಕೊಟ್ಟಿದ್ದಾರೆ ಎಷ್ಟಿದೆ ಅಂತ. ಪಿಜಿಟಿ ಹುದ್ದೆಗಳಿಗೆ ಪೋಸ್ಟ್ ಸಂಖ್ಯೆ 7 ಇವೆ, 40 ವರ್ಷಕ್ಕಿಂತ ಕಡಿಮೆ ಇರಬೇಕು. ಸಹಾಯಕ ಹುದ್ದೆಗಳಿಗೆ 3 ಪೋಸ್ಟ್ ಖಾಲಿವೆ, 30ಕ್ಕಿಂತ ವಯಸ್ಸು ಕಡಿಮೆ ಇರಬೇಕು. ಟಿಜಿಟಿ ಹುದ್ದೆಗಳು 9 ಹುದ್ದೆ ಖಾಲಿವೆ, 35ಕ್ಕಿಂತ ವಯೋಮಿತಿ ಕಡಿಮೆ ಇರಬೇಕು. ಅನುಭವ ಶಿಕ್ಷಕರು 7 ಹುದ್ದೆ ಖಾಲಿ, ಅವರಿಗೂ ಕೂಡ ಸೇಮ್ ಇರ್ತದೆ. ಇನ್ನು ಪ್ರಾಥಮಿಕ ಶಿಕ್ಷಕರ ಹುದ್ದೆಗಳಿಗೆ 3 ಕೊಟ್ಟಿದ್ದಾರೆ. 30 ವರ್ಷಕ್ಕಿಂತ ಕಡಿಮೆ ಇರಬೇಕು ಎರಡು ಹುದ್ದೆಗಳಿಗೆ. ಪೂರ್ವ ಪ್ರಾಥಮಿಕ ಮತ್ತು ಪ್ರಾಥಮಿಕ ಎರಡೂ ಕೂಡ ಸೇಮ್ ಇವೆ. ವೃತ್ತಿಪರ ಶಿಕ್ಷಕರಿಗೆ 2 ಪೋಸ್ಟ್ ಖಾಲಿವೆ, 37ಕ್ಕಿಂತ ಕಡಿಮೆ ಇರಬೇಕು. ವೃತ್ತಿಪರ ಸಹಾಯಕ ಗ್ರಂಥಾಲಯ ಹುದ್ದೆಗಳಿಗೆ 1 ಪೋಸ್ಟ್ ಖಾಲಿದೆ, 30 ವರ್ಷ ಕೊಟ್ಟಿದ್ದಾರೆ. ಅರೆ ವೃತ್ತಿಪರ ಸಹಾಯಕ ಗ್ರಂಥಾಲಯ ಹುದ್ದೆಗಳಿಗೆ 1 ಪೋಸ್ಟ್ ಖಾಲಿದೆ, 27 ವಯೋಮಿತಿ ಇರುತ್ತದೆ. ತಂತ್ರಜ್ಞ ಹುದ್ದೆಗಳಿಗೆ ಅದು ಕೂಡ ಒಂದು ಹುದ್ದೆ ಖಾಲಿ ಇರುತ್ತದೆ, ಸೇಮ್ ವಯೋಮಿತಿ ಇರುತ್ತದೆ. ಇನ್ನು ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. ಅದು ಮೈಸೂರು ಪ್ರಾದೇಶಿಕ ಶಿಕ್ಷಣ ಸಂಸ್ಥೆಯ ನಿಯಮಗಳ ಪ್ರಕಾರ ಸಡಿಲಿಕೆ ಕೂಡ ಇರುತ್ತದೆ. ಇಲ್ಲಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರ್ತದೆ ಅಂದರೆ, ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಇರ್ತಕ್ಕಂಥ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಆಮೇಲೆ ಪೋಸ್ಟ್ ಹೆಸರು, ಸ್ಯಾಲರಿ ಕೊಟ್ಟಿದ್ದಾರೆ. 27,500ರಿಂದ 39,000, 26,500, ಸಾರಿ 250, 21,250, 25,000, ಈ ರೀತಿ 54,000, 44,000 ಆಯಾ ಹುದ್ದೆಗೆ ಸಂಬಂಧಪಟ್ಟಂತೆ ಸ್ಯಾಲರಿ ಕೂಡ ಬೇರೆ ಬೇರೆ ಆಗಿರುತ್ತದೆ. ಇನ್ನು RIE ಮೈಸೂರು ನೇಮಕಾತಿ ಪಿಜಿಟಿ, ಟಿಜಿಟಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಹಾಜರಾಗುವುದು ಕೊಟ್ಟು ನೇರವಾಗಿ ಸಂದರ್ಶನಕ್ಕೆ ಹಾಜರಾಗುವಂತ ಕೊಟ್ಟಿದ್ದಾರೆ. ಸಮ್ಮೇಳನ ಕೊಠಡಿ, ಪ್ರಾದೇಶಿಕ ಶಿಕ್ಷಣ ಸಂಸ್ಥೆ ಮೈಸೂರು 570006ರಲ್ಲಿ ಕರ್ನಾಟಕದ ಉದ್ಯೋಗ ಆಸಕ್ತರು ಅಪ್ಲೈ ಮಾಡೋದು ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ. ಅಧಿಸೂಚನೆ ಬಿಡುಗಡೆ ಮಾಡಿದ ದಿನಾಂಕ 25/4/2025 ಆಗಿದೆ. ಆಮೇಲೆ ಸಂದರ್ಶನ ಇರುವ ದಿನಾಂಕ 8 ಮೇ 2025 ಆಗಿದೆ. ಅಂದರೆ ಇನ್ನು ಕೇವಲ 2 ದಿವಸ ಮಾತ್ರವಿದೆ. ಅಷ್ಟಕ್ಕೆ ತಾವು ನೇರವಾಗಿ ಸಂದರ್ಶನಕ್ಕೆ ಹೋಗಬಹುದು. ಇಲ್ಲಿ ಪೋಸ್ಟ್ ವೈಸ್ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಇಂಟರ್ವ್ಯೂ ಯಾವ ಡೇಟ್ ಇರುತ್ತೆ ಅಂದರೆ, ಪೋಸ್ಟ್ ಹೆಸರು ಇಲ್ಲಿ ವಾಕಿಂಗ್ ಸಂದರ್ಶನ ದಿನಾಂಕ ಕೊಟ್ಟಿದ್ದಾರೆ. ಪಿಜಿಟಿ ಅವರದ್ದು ಮೇ 5, 2025 ಇರುತ್ತದೆ. ಅದು ಡೇಟ್ ನೀನು ಮುಗಿದೋಗಿದೆ. ಆಮೇಲೆ ಪ್ರಯೋಗಾಲಯ ಕೂಡ ಅದು ಮೇ 5 ಮತ್ತು ಮೇ 8 ಕೊಟ್ಟಿದ್ದಾರೆ. ಟಿಜಿಟಿ ಮೇ 6 ಕೊಟ್ಟಿದ್ದಾರೆ. ಆಮೇಲೆ ಕೆಲಸದ ಅನುಭವ ಶಿಕ್ಷಕರಿಗೆ ಮೇ 7 ಕೊಟ್ಟಿದ್ದಾರೆ, ನಾಳೆ ಇರುತ್ತೆ ಅದು. ಪೂರ್ವ ಪ್ರಾಥಮಿಕ ಶಿಕ್ಷಕರು ಕೂಡ ನಾಳೆ ಇರುತ್ತದೆ. ಪೂರ್ವ ಪ್ರಾಥಮಿಕ ಶಿಕ್ಷಕರದು, ವೃತ್ತಿಪರ ಶಿಕ್ಷಕರದು, ಗ್ರಂಥಾಲಯದ ಇವರೆಲ್ಲರದು ಮೇ 8, 2025 ಆಗಿದೆ. ಆಮೇಲೆ ತಂತ್ರಜ್ಞ ಕೂಡ ಸೇಮ್ ಆಗಿದೆ. 8ನೇ ತಾರೀಕು ಸಂದರ್ಶನ ಇರ್ತದೆ. ಇದಕ್ಕೆ ನೀವು ಯಾರು ವೇಕೆನ್ಸಿ ಖಾಲಿ ಇವೆ, ಆಮೇಲೆ ಯಾವ ಪೋಸ್ಟ್ ಖಾಲಿ ಇದೆ, ನಾಳೆ ಇದು 6 ಇವತ್ತು 6 ತಾರೀಕು 7, 8 2 ಅವಕಾಶವಿದೆ. ಇದ್ದರು ಹೋಗಿ ನೇರವಾಗಿ ಸಂದರ್ಶನಕ್ಕೆ ಕೊಡ್ಬೋದು. ಇಲ್ಲಿ ಇದು ಮೇನ್ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಪ್ರಾದೇಶಿಕ ಶಿಕ್ಷಣ ಸಂಸ್ಥೆ ಮೈಸೂರು ಅಂತ ಕೊಟ್ಟಿದ್ದಾರೆ. Regional Institute of Education Mysuru ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಯಾರ್ಯಾರು ಇಂಟ್ರೆಸ್ಟ್ ಇದ್ದವರು ತಾವು ನೇರವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿವರು PDF ಅನ್ನು ಕೂಡ ಕೊಟ್ಟಿದ್ದಾರೆ. ಸುಮಾರು 6 ಪೇಜ್ PDF ಇದೆ. ಈ PDF ಸರಿಯಾಗಿ ಓದ್ಕೊಳ್ಳಿ. ಈ PDF ನಮ್ಮ ವಾಟ್ಸಪ್ Telegram ಗ್ರೂಪಲ್ಲಿ ಶೇರ್ ಮಾಡ್ತೀನಿ, ಅಥವಾ ವಿಡಿಯೋ ಕೂಡ ಲಿಂಕಲ್ಲಿ ಕೂಡ ಹಾಕಿರ್ತೀನಿ. ಅಲ್ಲಿಂದ ನೋಡಿಕೊಂಡು ನೇರವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು ಅಥವಾ ಸಂದರ್ಶನಕ್ಕೆ ಹೋಗ್ಬೋದು. ಇಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ, ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಮೇನ್ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇದನ್ನು ಕೂಡ ತಾವು ಇಲ್ಲಿಂದ ಚೆಕ್ ಮಾಡಿಕೊಂಡು ಅರ್ಜಿ ಸಲ್ಲಿಸ್ಬೋದು ಅಥವಾ ಸಂದರ್ಶನಕ್ಕೆ ಹೋಗ್ಬೋದು. ಯಾರ್ಯಾರು ಇಂಟ್ರೆಸ್ಟ್ ಇದ್ದವರು ನೇರವಾಗಿ ಸಂದರ್ಶನಕ್ಕೆ ಹೋಗ್ಬೋದು. ಮೈಸೂರಿನಲ್ಲಿರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. ಯಾರು ಡಿ.ಎಡ್ ಬಿ.ಎಡ್ ಪಾಸ್ ಆಗಿದ್ರೆ ಅವರು ತಾವು ನೇರವಾಗಿ ಟೀಚರ್ ಹುದ್ದೆಗಳಿಂದರೆ ಪ್ರಾದೇಶಿಕ ಶಿಕ್ಷಣ ಸಂಸ್ಥೆಯಲ್ಲಿರ್ತಕ್ಕಂಥ ಶಿಕ್ಷಕರ ಹುದ್ದೆಗಳಿಗೆ ಅಪ್ಲೈ ಮಾಡ್ಬೋದು. ನೇರವಾಗಿ ಸಂದರ್ಶನಕ್ಕೆ ಹೋಗಿ ಹೆಚ್ಚಿನ ಮಾಹಿತಿಗಾಗಿ ವೆಬ್ಸೈಟ್ ಅಥವಾ PDF ನೋಡಿಕೊಳ್ಳಿ. ಅಲ್ಲಿಂದ ತಾವು ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.